ಇದೇನಿದು ಲಟಪಟ ಯಂತ್ರ ಅಂತ ಹೇಳಿ ಈಗಿನ Computer, ಲ್ಯಾಪ್ಟಾಪು ಹಾಗೂ ಮೊಬೈಲ್ನಂಥ Digital ಯುಗದ ಯುವ ಪೀಳಿಗೆಯ ಜನ ಪ್ರಶ್ನೆ ಮಾಡಿದರೂ ಆಶ್ಚರ್ಯ ಇಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ ಟೈಪ್ ರೈಟರ್ ಅಂತ ಕರೀತಾರೆ, ಕನ್ನಡದಲ್ಲಿ ಬೆರಳಚ್ಚು ಯಂತ್ರ ಅಂತ ಕರೀತಾರೆ. ಭಾಷೆಯನ್ನು ಅಕ್ಷರ ರೂಪದಲ್ಲಿ ದಾಖಲಿಸಲಿಕ್ಕೆ, ಅದರಲ್ಲೂ ಕೂಡ ಇಂಗ್ಲೀಷ್ ಭಾಷೆಯನ್ನು ಅಕ್ಷರ ರೂಪದಲ್ಲಿ ಭಾಳ ವೇಗವಾಗಿ ದಾಖಲಿಸಲಿಕ್ಕೆ ಬಂದಂತಹ ಆ ಕಾಲದ ಆಧುನಿಕ ಯಂತ್ರ ಈ ಟೈಪ್ ರೈಟರು. ಈ ಟೈಪ್ ರೈಟರ್ ಕಂಡುಹಿಡಿದಿದ್ದರಿಂದಾಗಿ ಇಂಗ್ಲೀಷು ಅದೆಷ್ಟು ಪ್ರಪಂಚದಾದ್ಯಂತ ವಿಸ್ತರಣೆ ಆಯಿತು ಅಂದರೆ, ಅದರಲ್ಲಿಯೂ ಭಾರತದಲ್ಲಿ ಬ್ರಿಟಿಷ್ನರು ಆಡಳಿತ ಮಾಡ್ತಿದ್ರಿಂದ ಭಾರತದ ಆಡಳಿತ ಭಾಷೆ ಇಂಗ್ಲೀಷೇ ಆಗೋಗ್ಬಿಟ್ಟಿತ್ತು. ಯಾಕೆಂದರೆ ಬೇರೆ ಭಾಷೆಯ, ಭಾರತೀಯ ಭಾಷೆಯ ಈ ಟೈಪ್ ರೈಟರ್ಗಳು ಆಗ ಇರಲಿಲ್ಲ. ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದ ನಂತರ ಕೂಡ ಈ ಟೈಪ್ ರೈಟರ್ನಲ್ಲೇ ಸ್ಥಳೀಯ ಭಾಷೆಗಳಲ್ಲಿ, ಅಂದರೆ ಭಾರತೀಯ ಸ್ಥಳೀಯ ಭಾಷೆಗಳ ಈ ಟೈಪ್ ರೈಟರ್ ಯಂತ್ರಗಳನ್ನು ಶೋಧಿಸುವ ಮೂಲಕ ಸರ್ಕಾರದ ಆಡಳಿತದ ಒಂದು ಅಂಗವಾಗಿ ಈ ಟೈಪ್ ರೈಟರ್ ಯಂತ್ರಗಳು ಸರ್ಕಾರಿ ಕಚೇರಿಗಳಲ್ಲಿ ಲಟಪಟ ಲಟಪಟ ಸದ್ದು ಮಾಡ್ತಾಯಿದ್ವು. ಅಷ್ಟಲ್ಲದೆ ಈ ಸರ್ಕಾರಿ ಕಚೇರಿಗಳ ಮುಂದ್ಗಡೆ ಈ ಸರ್ಕಾರಕ್ಕೆ ಬೇಕಾದಂಥ ದಾಖಲೆಗಳನ್ನು ಒದಗಿಸಲಿಕ್ಕೆ, ಅವುಗಳನ್ನು ಟೈಪ್ ಮಾಡಲಿಕ್ಕೆ ಅನೇಕ ಮಹಿಳೆಯರು ಸೇರಿದಂತೆ ಅನೇಕ ಜನರಿಗೆ ಇದೊಂದು ಉದ್ಯೋಗವನ್ನು ಒದಗಿಸಿತ್ತು. ಆದರೆ Computer, ಲ್ಯಾಪ್ಟಾಪು, ಮೊಬೈಲ್ ಯಂತ್ರಗಳು ಯಾವಾಗ ಈ ಡಿಜಿಟಲೀಕರಣ ಶುರುವಾಯಿತು, ಇವು ಮೂಲೆ ಗುಂಪು ಆಗಲಿಕ್ಕೆ ಶುರುವಾದವು. ಈ ಟೈಪ್ ರೈಟರ್ ಯಂತ್ರಗಳನ್ನು ಅವಲಂಬಿಸಿ ಜೀವನವನ್ನು ಸಾಗಿಸ್ತಿದ್ರಲ್ಲ, ಉದ್ಯೋಗವನ್ನು ಮಾಡ್ತಾಯಿದ್ರಲ್ಲ, ಅವರು ಇವತ್ತು ಈ DTP ಎದುರು ಈ ಯಂತ್ರಗಳು ಮೂಲೆ ಗುಂಪಾಗಿ ಉದ್ಯೋಗವನ್ನು ಕಳ್ಕೊಳ್ತಾ ಇದ್ದಾರೆ, ತಮ್ಮ ಕಸುಬನ್ನು ಕಳ್ಕೊಳ್ತಾ ಇದ್ದಾರೆ. ಹಿಂದೆಲ್ಲ SSLC, PUC ಮತ್ತು ಡಿಗ್ರಿ ಓದುವ ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ದಶೆಯಲ್ಲೇ ಈ ಟೈಪ್ ರೈಟರನ್ನು ಕಲಿತಾ ಇದ್ದರು. ಯಾಕೆಂದರೆ ಈ ಟೈಪ್ ರೈಟರ್ ಕಲಿತವರಿಗೆ ಉದ್ಯೋಗ ಸಿಗೋದು ಭಾಳ ಸುಲಭ ಇತ್ತು. ಯಾಕೆಂದರೆ ಎಲ್ಲ ಕಡೆ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಬೇರೆ ಕಡೆ ಕೂಡ ಒಂದು ದಾಖಲೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಈ ಟೈಪ್ ರೈಟರ್ ಯಂತ್ರವನ್ನೇ ಅವಲಂಬಿಸಿತ್ತು. ಹೀಗಾಗಿ ಈ ಟೈಪ್ ರೈಟಿಂಗ್ ಕಲಿತಂಥವ್ರಿಗೆ ಉದ್ಯೋಗಗಳು ಭಾಳ ಸಿಗ್ತಾಯಿದ್ವು. ಹೀಗಾಗಿ ಎಲ್ಲ ಕಡೆ ಕೂಡ ಈ ಟೈಪ್ ರೈಟರಿಂಗ್ ಕಲಿಸುವಂತಹ ವಾಣಿಜ್ಯ ವಿದ್ಯಾಶಾಲೆಗಳು ಶುರುವಾಗಿತ್ತು. ಇವತ್ತಿನ ಆಧುನಿಕ ಡಿಜಿಟಲೀಕರಣದಿಂದಾಗಿ ಈ ಟೈಪ್ ರೈಟಿಂಗ್ ಕಲ್ತಂಥವರು ಮೂಲೆ ಗುಂಪಾಗ್ತಿದ್ದಾರೆ, ಅವ್ರಿಗೆ ಉದ್ಯೋಗ ಇಲ್ದಂತಾಗ್ತಿದೆ.
25 ವರ್ಷಗಳಿಂದ ಇಲ್ಲಿ ಬೆರಳಚ್ಚು ಟೈಪ್ ಮಾಡ್ಕೊಂಡು ಜೀವನ ಸಾಗಿಸ್ತೀನಿ. ನಿರುದ್ಯೋಗದ ಸಮಸ್ಯೆಯಿಂದಾಗಿ ನಾನು ವಿದ್ಯಾಭ್ಯಾಸ BA LLB ಮಾಡಿ ನಿರುದ್ಯೋಗಿ ಸಮಸ್ಯೆಯಿಂದ ಟೈಪಿಂಗ್ ವೃತ್ತಿ ಕಲಿತು ಇಲ್ಲಿ ಜಿಲ್ಲಾಧಿಕಾರಿಗಳ ಆವರಣದಲ್ಲಿ 25 ವರ್ಷದಿಂದ ಈ ಬಿಸಿಲಲ್ಲಿ ಕೊಡೆ ಹಾಕ್ಕೊಂಡು ನಾನು ಟೈಪಿಂಗ್ ಮಾಡ್ಕೊಂಡು ಬಂದವರಿಗೆ, ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊಡದಂತೆ ನನಗೆ ಕಲ್ತಿದ್ದನ್ನು ಆಫೀಸ್ ವರ್ಕನ್ನು ಸಂಬಂಧಪಟ್ಟಂತೆ ಟೈಪ್ ಮಾಡಿ ಕೊಡ್ತೀನಿ. ನಾವೇನು ಟೈಪ್ ಮಾಡಿಕೊಟ್ಟಿದ್ದು ಒಳಗಡೆ ಅವರೇ ಹೋಗಿ ಕೆಲಸ ಕಾರ್ಯಗಳನ್ನ, ಆಫೀಸ್ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಇತ್ತೀಚೆಗೆ ಈ DTP ಗಣಕೀಕರಣ ಬಂದ ನಂತರ ನಮಗೆ ತುಂಬ ಹೊಡೆತ ಉಂಟಾಗಿದೆ. ಹೆಜ್ಜೆಜ್ಜೆಗೂ DTP ಸೆಂಟರ್ನ ತೆರೆದವ್ರೆ, ಸುತ್ತಮುತ್ತ ಕಾರ್ನಲ್ಲಿ DTP centre ಇಟ್ಕೊಂಡವ್ರೆ. ಹಾಗಾಗಿ ನಮ್ಮಂಥವ್ರಿಗೆ ತುಂಬ ಹೊಡೆತನೇ ಆಗಿದೆ.
ಇವರು ತಿಪ್ಪೇಸ್ವಾಮಿ ಅಂತ. ಕಳೆದ 25ಕ್ಕೂ ಹೆಚ್ಚು ವರ್ಷಗಳಿಂದ Tumkur ಜಿಲ್ಲಾಧಿಕಾರಿ ಕಚೇರಿ ಹಿಂಭಾಗದಲ್ಲಿ ಈ ಟೈಪ್ ರೈಟಿಂಗ್ ಯಂತ್ರವನ್ನು ಇಟ್ಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದರು. ಆದರೆ ಈಗಿನ DTPಯಿಂದಾಗಿ ಈ ನಮ್ಮ ಟೈಪ್ ರೈಟಿಂಗಿಗೆ ಕುತ್ತು ಬಂದಿದೆ, ಜೀವನವೇ ಕಷ್ಟವಾಗಿದೆ ಅಂತೇಳಿ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡ್ರು. ಈ ಹಳೆಯ ಟೈಪ್ ರೈಟಿಂಗ್ ಯಂತ್ರದ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಹಾಗೆ ಈ ಟೈಪ್ ರೈಟಿಂಗ್ ಬಗ್ಗೆ ನಿಮ್ಮ ಅನುಭವದ ಮಾತೇನಾದರೂ ಇದ್ದರೆ ಅದನ್ನು ಕಾಮೆಂಟಲ್ಲಿ ತಿಳಿಸಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.